ವೀಕ್ಷಕರೇ ನೋಡಿ, ಇದು ಕಚ್ಚಾ ರೋಡ್. ಈ ಟಿಕೆಟ್ ತಗೊಂಡೆ, ನಿಮಗೆ ಯಾವ ಊರು ಅಂತ, ಅಂದರೆ ಯಾವ ಜಾಗ ಅಂತ ಈಗಲೇ ಗೊತ್ತಾಗಬೇಕು ಅಂತೇಳಿ ನಾನು ಅಲ್ಲಿ ವಿಡಿಯೋ ತೆಗೆದಿಲ್ಲ. ಒಟ್ಟು ಇಲ್ಲಿ ನೀವು ವಿಡಿಯೋ ತೆಗಿಬೇಕು ಅಂದರೆ ಪರ್ಮಿಷನ್ ತೊಗೊಂಡು ಬರಬೇಕು. ಪರ್ಮಿಷನ್ ಇಲ್ಲದೆ ಇದ್ದರೆ ಯಾವುದು ಡ್ರೋನ್ ಶಾಟ್ಸ್ ಎಲ್ಲ ಪರ್ಮಿಷನ್ ಇಲ್ಲದೆ ಹೋದರೆ ಆಗಲ್ಲ. ಏನು ಡ್ರೋನ್ ಶಾಟ್ ಎಲ್ಲ ತೆಗಿಯೋಕ್ಕಾಗಲ್ಲ. ಡ್ರೋನ್ ಶಾಟ್ಗೆಲ್ಲ ಪರ್ಮಿಷನ್ ಬೇಕು ಅಂದರೆ ಗದಗ ಅಥವಾ ಮುಂಡ್ರಿಗಿಗೆ ಹೋಗಿ ನೀವು ಪರ್ಮಿಷನ್ ತೊಗೊಂಡು ಡ್ರೋನ್ ಶಾಟ್ಗೆ ಡ್ರೋನ್ ಹಾಕೋದಕ್ಕೆ ಪರ್ಮಿಷನ್ ತೊಗೊಂಡು ಬರಬೇಕು. ವೀಡಿಯೋಗ್ರಫಿಗೆಲ್ಲ ಅಂದರೆ ವೀಡಿಯೋಗ್ರಫಿ ಎಲ್ಲ ಮಾಮೂಲಿ ಸಣ್ಣ ಕ್ಯಾಮ್ರಾ ಮತ್ತು ಫೋಟೋ ಕ್ಯಾಮ್ರಾಗೆಲ್ಲ ಇಲ್ಲಿ ಬಂದು ನೀವು ಟಿಕೆಟ್ ತೊಗೊಂಡು ಹೋಗಬೇಕು. ಸಣ್ಣ ಕ್ಯಾಮ್ರಾಗೆ 200 mmಕ್ಕಿಂತ ಚಿಕ್ಕ ಲೆನ್ಸ್ ಆದರೆ 100 ರೂಪಾಯಿ, ಅದಕ್ಕಿಂತ ದೊಡ್ಡ ಲೆನ್ಸ್ ಆದರೆ 200 ರೂಪಾಯಿ. ವೀಡಿಯೋಗ್ರಫಿಗೆ ಅಂದರೆ ಡ್ರೋನ್ ಶಾಟ್ ಅದಕ್ಕೆಲ್ಲ 500 ರೂಪಾಯಿ. ನೀವು ಪರ್ಮಿಷನ್ ತೊಗೊಂಡ್ಬಂದಾಗ ಇಲ್ಲಿ ವೀಡಿಯೋಗ್ರಫಿಗೆ ಬಿಡ್ತಾರೆ. ಮತ್ತು ಬೈಕ್ ಬಾಡಿಗೆ ಅಂದರೆ ಬೈಕ್ ಎಂಟ್ರಿ ಫೀಸ್ ಬಂದು 50 ರೂಪಾಯಿ. ಆಮೇಲೆ ನಮಗೆ ನಮ್ಮ ಬಾಡಿಗೆ ಮನುಷ್ಯರ ಒಬ್ಬ ಮನುಷ್ಯನಿಗೆ 20 ರೂಪಾಯಿ. ಅಲ್ಲಿ ಚೆಕ್ ಪೋಸ್ಟಿಂದ ಸುಮಾರು 7 ಕಿಲೋಮೀಟ್ರ್ ಆಗುತ್ತೆ ಬೆಟ್ಟದ ಮೇಲೆ ಹೋಗೋದಕ್ಕೆ. ಬೆಟ್ಟದ ಮೇಲೆ ಹೋಗೋದಕ್ಕೆ ಸುಮಾರು ಒಂದು ಅರ್ಧ ಗಂಟೆ ಆಗಬಹುದು ಅಂತ ಅವ್ರು ಹೇಳಿದ್ರು. ಆದರೆ ಮತ್ತೆ ನಿಮ್ಮ ಹತ್ರ ಯಾವ ಥರ ಗಾಡಿ ಇದೆ ಅನ್ನೋದು ಡಿಪೆಂಡ್ ಆಗುತ್ತೆ. ಇವಾಗ ನಮ್ಮ ಥರ ಸ್ಪೋರ್ಟ್ಸ್ ಬೈಕ್ ಆದರೆ ಇಂಥ ರೋಡಲ್ಲಿ ಫಾಸ್ಟಾಗಿ ಓಡಿಸೋದಕ್ಕೆ ಕಚ್ಚಾ ರೋಡಲ್ಲಿ ಎಲ್ಲ ಆಗಲ್ಲ, 20-30ರಲ್ಲೇ ಹೋಗಬೇಕು. ಹಾಗಾಗಿ ಟೈಮ್ ತೊಗೊಳುತ್ತೆ. ಇನ್ನು ಒಳ್ಳೆ ಆಫ್ ರೋಡರ್ ಇದ್ದರೆ ಈಗ ಎಕ್ಸ್ಪಲ್ಸು, ಹಿಮಾಲಯನ್ನು ಅಂಥ ಯಾವುದಾದ್ರು ಗಾಡಿ ಇದ್ದರೆ ನೀವು ಒಂದು 7 ಕಿಲೋಮೀಟ್ರನ್ನ ಒಂದು 12 ನಿಮಿಷದಲ್ಲಿ ಆರಾಮಾಗಿ ಕವರ್ ಮಾಡ್ಬೋದು. ನೋಡಿ, ಸಂಪೂರ್ಣವಾಗಿ ಹೀಗೆ ಇರುತ್ತೆ ರಸ್ತೆ, ಕಚ್ಚಾ ರಸ್ತೆ. ಈಗ ಬನ್ನಿ ಮೇಲೆ ಹೋಗಿ ಬೆಟ್ಟದ ಮೇಲೆ ಡ್ರೋನ್ ಶಾಟ್ ತೆಗಿಯೋಣ. ಡ್ರೋನ್ ಶಾಟ್ ತೆಗೆದು ನಿಮಗೆ ವಿಡಿಯೋದಲ್ಲಿ ಈ ಗುಡ್ಡದ ಬಗ್ಗೆ ವಿಶೇಷ ಏನು, ಈ ಬೆಟ್ಟದ ಬಗ್ಗೆ ವಿಶೇಷ ಏನು ಅಂತ ಯಾಕಿಲ್ಲಿ ಜನ ಪ್ರವಾಸಿಗರು ಹೆಚ್ಚಾಗಿ ಬರ್ತಾರೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಈಗ ಹೋಗೋಣ.
ನಮಸ್ಕಾರ ವೀಕ್ಷಕರೇ, ನಾನು ಅಲ್ಲಿಂದ ಹೇಳ್ಕೊಂಬಂದೆ ನಿಮಗೊಂದು ವಿಶೇಷವಾದ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ಅಂಥೇಳಿ. ಈಗ ನಾನು ಅದೇ ಜಾಗದಲ್ಲಿ ಮೇಲಿದ್ದೀನಿ, ಬೆಟ್ಟದ ಮೇಲೆ. ಇದಕ್ಕೆ ಇಲ್ಲಿ ಉತ್ತರ ಕರ್ನಾಟಕದ ಸಹ್ಯಾದ್ರಿ ಅಂತ ಕರೀತಾರೆ. ಉತ್ತರ ಕರ್ನಾಟಕದ ಸಹ್ಯಾದ್ರಿ ಅಂದ ತಕ್ಷಣವೇ ಇಲ್ಲಿ ಗದಗು, ಕೊಪ್ಪಳ ಮತ್ತು ಹಾವೇರಿ ಜಿಲ್ಲೆಯಲ್ಲಿರೋರಿಗೆಲ್ಲ ಗೊತ್ತಾಗಿರಬೇಕು ನಾನು ಯಾವ ಜಾಗದ ಬಗ್ಗೆ ಮಾತಾಡ್ತಿದ್ದೀನಿ ಅಂಥೇಳಿ. ಹೌದು, ಖಂಡಿತವಾಗ್ಲೂ ಹೌದು. ಏನು ವನಸ್ಪತಿ ಸಸ್ಯಗಳ ಒಂದು ಹೇರಳವಾದ ಗಿಡಗಳು, ಅಂದರೆ ಸಸ್ಯಗಳು ಇರುವಂಥ ಇದೊಂದು ಗುಡ್ಡ, ಕಪ್ಪತ್ತ ಗುಡ್ಡ. ಇಲ್ಲಿ ಗಾದೆ ಮಾತೆ ಇದೆ, 70 ಗಿರಿ ನೋಡೋ ಬದಲು ಕಪ್ಪತ್ತ ಗಿರಿ ನೋಡುವಂತ. ಹಾಗೆ ಇಲ್ಲಿ ಈ ಒಂದು ಗುಡ್ಡ ಏನಿದೆ, ಅದ್ಭುತವಾದ ಜಾಗ, ರಮಣೀಯವಾದ ಸ್ಥಳ. ಪರಿಸರ ಎಷ್ಟು ಚೆನ್ನಾಗಿದೆ ಅಂತಂದರೆ ನೀವೇ ನೋಡಿ ಒಂದ್ಸಲಿ. ಇದು ಗದಗಿಂದ ಕೇವಲ 34 ಕಿಲೋಮೀಟ್ರ್ ಇದೆ, 34 ಕಿಲೋಮೀಟ್ರ್ ದೂರದಲ್ಲಿದೆ ಅಷ್ಟೇ. ಗದಗ್ನಂಥ ಬಯಲು ಸೀಮೆ ಪ್ರದೇಶದಲ್ಲಿ ಬೇಸಿಗೆಯಲ್ಲಿ ಉರಿ ಉರಿ ಬಿಸಿಲು ಅಂಥ ಜಾಗದಲ್ಲಿ, ಅಂಥ ಜಿಲ್ಲೆಯಲ್ಲಿ ಮುಂಡ್ರಗಿ ಹತ್ರ ಕಪ್ಪತ್ತಗುಡ್ಡ ಅಂತ ಒಂದು ರಮಣೀಯವಾದ ಒಂದು ಸ್ಥಳ ಇದೆ. ಈ ಸ್ಥಳಕ್ಕೆ ನೀವು ಗದಗಿಗೆ ಬಂದಾಗ ಬರಲೇಬೇಕು. ಅದ್ಭುತವಾದ ಜಾಗ. ಇಲ್ಲಿ ಮೇಲೆ ನೀವು ನೋಡ್ಬೋದು, ವಿಂಡ್ ಮಿಲ್ಸ್ ಕೂಡ ಇದೆ, ಕಾಣಿಸ್ತಿರ್ಬೋದು ನಿಮಗೆ. ಇಲ್ಲಿ ವಿಂಡ್ ಮಿಲ್ ಕೂಡ ಇದೆ. ಇಲ್ಲೇನು ಅಂದರೆ, ನೀವು ಇಲ್ಲಿ ವಿಡಿಯೋ ಕ್ಯಾಮ್ರಾ ಎಲ್ಲ ತಂದರೆ ನಿಮಗೆ ಚಾರ್ಜ್ ಮಾಡ್ತಾರೆ. ಇವಾಗ ಡ್ರೋನೆಲ್ಲ ಹಾರಿಸ್ಬೇಕು ಅಂದರೆ ಹೋಗಿ ನೀವು ಮುಂಡ್ರಗಿ ಅಥವಾ ಗದಗ್ನಲ್ಲಿ ಹೋಗಿ ಪರ್ಮಿಷನ್ ತೊಗೊಂಡು ಬರಬೇಕು ಡ್ರೋನ್ ವೀಡಿಯೋ ತೆಗಿಬೇಕು ಅಂದರೆ. ಇಲ್ಲ ಮಾಮೂಲಿ ವೀಡಿಯೋ ತೆಗಿಬೇಕು ಅಂದ್ರೂ ಇಲ್ಲಿ ಕೆಳಗೆ ಏನು ಲೆನ್ಸ್ ಕ್ಯಾಮ್ರಾ ಎಲ್ಲ ಯೂಸ್ ಮಾಡೋದಕ್ಕೆ ಕೆಳಗೆ ಟಿಕೆಟ್ ಇದೆ, ಆ ಟಿಕೆಟ್ ಎಲ್ಲ ತೊಗೊಂಡು ಬರಬೇಕು. ಅದ್ಭುತವಾದ ಜಾಗ. ಇದೇ ಜಾಗದಲ್ಲಿ ನೀವು ಕೆಳಗಿಳಿದ್ರೆ, ಏನೋ ಇಲ್ಲಿಂದ ಒಂದು ಸ್ವಲ್ಪ ಕೆಳಗಿಳಿದ್ರೆ ಕಪ್ಪತ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇದೆ. ಹಳೆಯ ದೇವಸ್ಥಾನ, ಅದ್ಭುತವಾದ ದೇವಸ್ಥಾನ. ಇಲ್ಲಿ ನೋಡಿ, ಇಲ್ಲಿ ಮೇಲೊಂದು ಸಣ್ಣದಾದ ಒಂದು ಗುಡಿ ಇದೆ. ಇಲ್ಲೇ ಎದುರುಗಡೆ ಬಸವಣ್ಣನ ಒಂದು ಮೂರ್ತಿ ಇದೆ. ಅದಲ್ಲದೆ ಇಲ್ಲಿ ನೀವೇನು ಮರ ನೋಡ್ತಿದ್ದೀರಾ, ಈ ಮರಕ್ಕೆ ಜನ ಹರಕೆ ಕಟ್ಕೊಂಡು ಇಲ್ಲಿ ಹರಕೆ ಇದು ಕಟ್ತಾರೆ, ಗಂಟು ಕಟ್ಟಿ ಹೋಗ್ತಾರೆ. ಮದುವೆ ಆಗದೆ ಇರೋರು, ಮಕ್ಕಳಾಗದೇ ಇರೋರು ಕಟ್ತಾರಣ್ಣ. ಹಾಂ,
ಎಲ್ಲ ಮಕ್ಕಳ ಮನೆ ಸಮಸ್ಯೆ ಏನೋ ಇರ್ತದೆ, ಏನೋ ಪ್ರಾಬ್ಲಮ್ ಎಲ್ಲ ಏನೋ ಸಮಸ್ಯೆ ಇರ್ತದೆ.
ಹಾಂ, ಎಲ್ಲ ಈ ಮಕ್ಕಳಾಗದೇ ಇರೋರು, ಮದುವೆ ಆಗದೆ ಇರೋರು, ಮಕ್ಕಳ ಸಮಸ್ಯೆ ಇರೋರು ಎಲ್ಲರೂ
ಮನೆ ಇಲ್ಲ, ಮನೆ ಇಲ್ಲದ ಮನೆ ಕಟ್ಟೋದು, ಆಸ್ತಿ ಇಲ್ಲ.
ಮನೆ ಕಟ್ಟೋ ಎಲ್ಲರೂ ಇಲ್ಲಿ ಹರಕೆ ಕಟ್ಕೊಂಡು ಹೋಗ್ತಾರಂತೆ.
ಇದೇ ನಾಗದೋಷ, ನಾಗದೋಷ,
ಹಾಂ, ಇಲ್ಲಿ
ನಾಗದೋಷ ಇಲ್ಲೆಲ್ಲ, ಇಲ್ಲೇ ನಾಗಪ್ಪ ಗಾಳಿಗುಂಡಿ ಬಸವಣ್ಣ.
ನೋಡಿ, ಈ ರೀತಿ ಇಲ್ಲಿ ಹರಕೆ ಕಟ್ಟಿ ಹೋಗ್ತಾರೆ.
ಹ್ಞೂ,
ಅದ್ಭುತವಾದ ಜಾಗ. ನಾನೀಗ ಬೆಟ್ಟದ ಮೇಲಿದ್ದೀನಿ.
ಗಾಳಿಗುಂಡಿ ಬಸವ.
ಗಾಳಿಗುಂಡಿ ಬಸವ ಅದು ಇದಕ್ಕೆ ಇದು.
ಹಾಂ, ಗಾಳಿಗುಂಡಿ ಬಸವಣ್ಣ.
ಹಾಂ ನೋಡಿ, ಅದಕ್ಕೆ
ಹಾಂ, ಇದಕ್ಕೆ ಗಾಳಿಗುಂಡಿ ಬಸವಣ್ಣ. ಇಲ್ಲಿ ಗಾಳಿ ಇಲ್ಲ ಅಂದರೆ ಇಲ್ಲಿ ಗಾಳಿ ಇತ್ತು.
ಗಾಳಿಗುಂಡಿ ಬಸವಣ್ಣ ಅಂತಾರಂತೆ. ಇಲ್ಲಿ ಎಲ್ಲಿ ಗಾಳಿ ಇಲ್ಲ ಅಂದ್ರೂ ಇಲ್ಲಿ ಗಾಳಿ ಇರುತ್ತಂತೆ. ಅದಕ್ಕೆ ಇದನ್ನು ಗಾಳಿಗುಂಡಿ ಬಸವ ಅಂತ ಹೇಳಿ ಕರೀತಾರೆ.
ಗಾಳಿಗುಂಡಿ, ಗಾಳಿಗುಂಡಿ ಬಸವಣ್ಣ.
ನೋಡಿ, ಅದ್ಭುತವಾದ ಜಾಗ. ಇಲ್ಲೇ ಇದು forest office,
KPCL.
Karnataka power, ಕೆಳಗೆ ಫಾರೆಸ್ಟ್ ಅವರು.
ಹಾಂ, ಹಾಂ, ಇಲ್ಲ ಇಲ್ಲ, KPCL Karnataka power ವಿದ್ಯುತ್ KPC.
ಹಾಂ, ಅಲ್ಲ, ಕೆಳಗೆ ಚೆಕ್ ಪೋಸ್ಟ್ನಾಗ
ಅಲ್ಲಿ ಅದು ಫಾರೆಸ್ಟ್.
ಫಾರೆಸ್ಟ್. ಹಾಂ ನೋಡಿ, ಇಲ್ಲಿ ಕರ್ನಾಟಕ ಪವರ್ ಕಾರ್ಪೊರೇಷನ್ ಲಿಮಿಟೆಡ್ ವಿದ್ಯುತ್ ಶಕ್ತಿ KPCL ಅವ್ರದ್ದು ಆಫೀಸ್ ಇದೆ.
ಇದು KPCL power ವಿದ್ಯುತ್, ವಿದ್ಯುತ್ KPCL.
ಅಲ್ಲೊಂದೆರಡು ಆಫೀಸ್ ಇದೆ. ಅಲ್ಲಿ ಫ್ಯಾನ್ಗಳೇನು ಕಾಣಿಸುತ್ತೆ, ಅಲ್ಲೊಂದೆರಡು ಆಫೀಸ್ಗಳಿದೆ. ಇಲ್ಲಿ ಸದಾಕಾಲ ಇವರು ಈ ಜಾಗದ ರಕ್ಷಣೆ ಮಾಡ್ತಾರೆ. ಏನೇ ಕಷ್ಟ ಇದ್ರೂ ಇಲ್ಲಿ ಬಂದು ಈ ಜಾಗದ ರಕ್ಷಣೆ ಮಾಡ್ತಾರೆ. ಇಂಥವ್ರಿಗೆ ತಮ್ಮ ಏನು ಇಲ್ಲಿ 24 ಗಂಟೆ ಇಲ್ಲಿರಬೇಕಂತೆ. ನೋಡಿ, ತಮ್ಮ ಸಂಸಾರ, ತಮ್ಮ ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಇಲ್ಲಿ ಬಂದು ವಾರಗಟ್ಟಲೆ ಇರ್ತಾರೆ. ಇಂಥವ್ರಿಗೆಲ್ಲ ಒಂದು ಸಲ್ಯೂಟ್. ಯಾಕೆಂದರೆ ಅವರ ತ್ಯಾಗ ಇಂಥ ಜಾಗಗಳ ಸಂರಕ್ಷಣೆ ಮಾಡೋದಕ್ಕೆ ಅತಿ ಮುಖ್ಯವಾದದ್ದು. ಅದಕ್ಕೆಲ್ಲ ಹ್ಯಾಟ್ಸ್ ಆಫ್ ಅಂತ ಹೇಳಲೇಬೇಕಾಗತ್ತೆ. ಈಗ ಒಂದು ಡ್ರೋನ್ ಶಾಟ್ ತೊಗೊಳ್ಳೋಣ. ಡ್ರೋನ್ ಶಾಟ್ ತೊಗೊಂಡು ಆಮೇಲೆ ನಿಮ್ಮನ್ನು ಕೆಳಗೆ ಮಲ್ಲಿಕಾರ್ಜುನ ಸ್ವಾಮಿ ಗುಡಿಗೆ ಕರ್ಕೊಂಡು ಹೋಗ್ತೀನಿ. ಕಪ್ಪತ್ತ ಮಲ್ಲಿಕಾರ್ಜುನ ಸ್ವಾಮಿ. ಇದು ಒಳಗೆ ಪೂಜೆ ಮಾಡಿದ್ಮೇಲೆ ಇಲ್ಲಿ ಹೊರಗೆ ಬಂದು ನಮಸ್ಕಾರ ಮಾಡಿ ಹರಕೆ ಕಟ್ತಾರೆ. ಒಳಗೆ ಗುಡಿಯೊಳಗೊಂದು ಬಸವಣ್ಣನ ಮೂರ್ತಿ ಇದೆ. ಬನ್ನಿ, ಗಾಳಿಗುಂಡಿ ಬಸವಣ್ಣನ ನೋಡೋಣ. ನೋಡಿ, ಇದು ಗಾಳಿಗುಂಡಿ ಬಸವಣ್ಣ.
ಹ್ಞೂ
ಸಣ್ಣದಾದ ಬಸವಣ್ಣನ ಮೂರ್ತಿ ಇದೆ ಒಳಗೆ.
ಹ್ಞೂ
ಮುಂದೆ ಒಂದು ಶಿವನ ಲಿಂಗ ಇದೆ.
ಹಾಂ.
ನಾಗರ ಪ್ರತಿಷ್ಠಾಪನೆ ಆಗಿದೆ. ಇದು ಇಲ್ಲಿ ಗಾಳಿಗುಂಡಿ ಬಸವಣ್ಣನ ಒಂದು ದೇವಸ್ಥಾನ. ನೀವಿಲ್ಲಿ ಮೇಲಿಂದ ನೋಡ್ಬೋದು ಎಷ್ಟು ಅದ್ಭುತವಾಗಿ ಕಾಣಿಸುತ್ತೆ ಅಂತ. ಇಲ್ಲಿ ಎಷ್ಟು ತಣ್ಣಗಿರುತ್ತೆ ಅಂದರೆ, ಇಲ್ಲಿ ಸದಾಕಾಲ ಗಾಳಿ ಬೀಸೋದ್ರಿಂದ ಈ ಸುತ್ತಲೂ ಏನು ಪ್ರದೇಶ ಇದೆ ಅದಕ್ಕೆ ಹೋಲಿಸ್ಕೊಂಡ್ರೆ ಇಲ್ಲಿ ತಣ್ಣಗೆ ಇರುತ್ತೆ. ಅದಕ್ಕೆ ಇದನ್ನು ಉತ್ತರ ಕರ್ನಾಟಕದ ಸಹ್ಯಾದ್ರಿ ಅಂತ ಹೇಳಿ ಇದನ್ನು ಕರೀತಾರೆ. ಬನ್ನಿ, ಈಗ ಒಂದು ಡ್ರೋನ್ ಶಾಟ್ ತಗೊಳ್ಳೋಣ.
ನಾವೀಗ ಉತ್ತರ ಕರ್ನಾಟಕದ ಸಹ್ಯಾದ್ರಿ ಅಂತ ಕರೆಯಲ್ಪಡುವ ಕಪ್ಪತ್ತಗುಡ್ಡದಲ್ಲಿದ್ದೀವಿ. ಸ್ನೇಹಿತರೆ, ಇಲ್ಲಿ ತುಂಬ ಜನ ಭಕ್ತರು ಬರ್ತಾರೆ. ಇಲ್ಲಿ ಕೆಳಗೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಏನಿದೆ ಅಲ್ಲಿಗೆ ಹೋಗೋದಕ್ಕೆ ತುಂಬ ಭಕ್ತರು ಬರ್ತಾರೆ. ಆದರೆ ಇಲ್ಲಿ ಏನು ಅಂದರೆ ಮೂಲಭೂತ ಸೌಕರ್ಯದ ಕೊರೆ ಇದೆ. ಇಲ್ಲಿ ನೀರಿನ ವ್ಯವಸ್ಥೆ ಇಲ್ಲಲ್ಲ ಸರ್, ನೀರಿನ ವ್ಯವಸ್ಥೆ ಇಲ್ಲ. ಹೆಣ್ಮಕ್ಳು ಬಂದರೆ ಟಾಯ್ಲೆಟ್ ವ್ಯವಸ್ಥೆ ಇಲ್ಲ. ಸರ್ಕಾರದವರು ಇದ್ರ ಕಡೆ ಸ್ವಲ್ಪ ಗಮನ ಹರಿಸಿ ಅದೊಂದು ಮಾಡಿಕೊಟ್ಬಿಟ್ರೆ ಇದೊಂದು ಒಳ್ಳೆ ಪ್ರವಾಸಿ ತಾಣ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಇಲ್ಲಿ ನೋಡಿ, ಎಲ್ಲರೂ ಭಕ್ತರು ಇಲ್ಲಿ ಎಲ್ಲರೂ ಬಂದು ದರ್ಶನ ತಗೊಂಡು ಇಲ್ಲಿ ಬಂದು ಕೂತಿದ್ದಾರೆ ನೋಡಿ ಎಲ್ಲರೂ. ಹೇಗಿತ್ರಿ ಸರ ಗುಡಿ? ಚೆನ್ನಾಗೈತೆ. ಏನಾರ ಹೇಳ್ತೀರಿ ಗುಡಿ ಬಗ್ಗೆ? ನಿಮ್ಗೆ ಏನಾರ ಗೊತ್ತಾ?
ಇಲ್ಲ, ಭಾಳ ಮಂದಿ ಜನ ಪ್ರವಾಸಿಗರು ಬರ್ತಾರಿಲ್ಲ, ಆದ್ರೆ ವ್ಯವಸ್ಥೆ ಇಲ್ಲ, ಒಟ್ಟ ವ್ಯವಸ್ಥೆ ಇಲ್ಲ.
ಹಾಂ, ವ್ಯವಸ್ಥೆ ಇಲ್ಲ. ನೋಡಿ, ಇಲ್ಲಿ ಕುಡಿಯೋ ನೀರಿಗೂ ಕೊರತೆ ಇದೆ.
ಇಲ್ಲ, ನೀರು ಕುಡಿಯೋಕಿಲ್ಲ.
ಕುಡಿಯೋ ನೀರೇ ಇಲ್ಲ ಇಲ್ಲಿ. ನೀವು ನೋಡಿದ್ರೆ ಇಲ್ಲಿ ಏನು ಕೆಲಸ ಮಾಡ್ತಾರೆ ಅವರು ಕೆಳಗಿಂದಾನೇ ತರಬೇಕು, ಹೌದಣ್ಣ? ಅವರೂ ಕೆಳಗಿಂದಾನೇ ನೀರು ತರಬೇಕು. ಇಲ್ಲಿ ನೀರೇ ಇಲ್ಲ. ಅದೊಂದು ಸರ್ಕಾರದವರು ವ್ಯವಸ್ಥೆ ಮಾಡಿಕೊಟ್ರೆ ತುಂಬ ಚೆನ್ನಾಗಾಗತ್ತೆ. ಇಲ್ಲಿ ಬರೋ ಜನರಿಗೂ ಅನುಕೂಲ ಆಗುತ್ತೆ. ಉತ್ತಮವಾದ ಪ್ರವಾಸಿ ಸ್ಥಳ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದು ಕಪ್ಪತ್ತಗುಡ್ಡ, ಉತ್ತರ ಕರ್ನಾಟಕದ ಸಹ್ಯಾದ್ರಿ ಅಂತಾರೆ. ಮತ್ತೆ ಹೇಳ್ತಾ ಇದ್ದೀನಿ, ಉತ್ತರ ಕರ್ನಾಟಕದ ಸಹ್ಯಾದ್ರಿ. ಗದಗಿಗೆ ಬಂದರೆ ಕಪ್ಪತ್ತಗುಡ್ಡ ಮರಿಬೇಡಿ, ಬಂದು ಜಾಗ ನೋಡಿಕೊಂಡು ಹೋಗಿ. ವೀಕ್ಷಕರೇ, ಈಗ ಕಪ್ಪತ್ತಗುಡ್ಡ ನೋಡಾಯ್ತು. ಇಲ್ಲಿ ಸ್ವಲ್ಪ ಹೊತ್ತು ಅಂತ ಬಂದೆ, ನೋಡಿದ್ರೆ ಒಂದು ಗಂಟೆಗಿಂತ ಜಾಸ್ತಿ ಹೊತ್ತು ಇಲ್ಲೇ ಕಳೆದಿದ್ದೀನಿ. ಸುಮಾರು 1.5 ಗಂಟೆ ಅಷ್ಟು ಇಲ್ಲಿ ಸಮಯ ಕಳೆದಿದ್ದೀನಿ. ಅದ್ಭುತವಾದ ಜಾಗ. ಜೂನ್ ಜುಲೈ ತಿಂಗಳು ಆಗಸ್ಟ್ ಒಳಗೆ ಬಂದರೆ ಆಹಾ, ಇಲ್ಲಿ ಫುಲ್ಲು ಇನ್ನೂ ಜಾಸ್ತಿ ಹಸಿರು ತುಂಬಿಕೊಂಡಿರುತ್ತೆ. ಆ ಟೈಮಲ್ಲಿ ಗದಗಿಗೆ ಬಂದರೆ ಯಾರಾದರೂ ಕಪ್ಪತ್ತ ಗುಡ್ಡಕ್ಕೆ ಬರೋದು ಮರಿಬೇಡಿ. ಇವಾಗಲೂ ಚೆನ್ನಾಗಿದೆ, ಬಟ್ ಆ ಟೈಮಲ್ಲಿ ಏನಂದರೆ ಸ್ವಲ್ಪ ಜಾಸ್ತಿ ಮಳೆ ಆಗುತ್ತೆ. ಈಗಿನ ಸಮಯಕ್ಕೆ ಹೋಲಿಸ್ಕೊಂಡ್ರೆ, ಅಂದರೆ ಈಗ ಅಕ್ಟೋಬರ್ ನವಂಬರ್ ತಿಂಗಳಿಗೆ ಹೋಲಿಸ್ಕೊಂಡ್ರೆ ಸ್ವಲ್ಪ ಜಾಸ್ತಿ ಮಳೆ ಆಗೋದ್ರಿಂದ ಇನ್ನೂ ಜಾಸ್ತಿ ಹಸಿರು ತುಂಬಿಕೊಂಡಿರುತ್ತೆ. ಹಾಗಾಗಿ ಜೂನು, ಜುಲೈ, ಆಗಸ್ಟು ತಿಂಗಳಲ್ಲಿ, ಈ 3 ತಿಂಗಳಲ್ಲಿ ಈ ಜಾಗಕ್ಕೆ ಬಂದರೆ ನೀವು ಅದ್ಭುತವಾಗಿ ಇರುತ್ತೆ, ಒಂದು ಒಳ್ಳೆಯ ಅನುಭವ. ಈಗ ಬನ್ನಿ ಕೆಳಗೆ ಹೋಗೋಣ. ನಾನು ಈ ವಿಶೇಷವಾದ ಜಾಗ ಯಾವುದು ಅಂತ ಹೇಳ್ತೀನಿ ಅಂತ ಹೇಳಿ ಇಲ್ಲಿ ಕರ್ಕೊಂಬಂದು ನಿಮಗೆ ಈ ಜಾಗದ ಬಗ್ಗೆ, ಕಪ್ಪತ್ತ ಗುಡ್ಡದ ಬಗ್ಗೆ ನಿಮಗೆ ಹೇಳಿದ್ದೀನಿ. ಈಗ ಕೆಳಗೋಗಿ ಅಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಏನಿದೆ ಅಲ್ಲಿಗೆ ಹೋಗೋಣ. ವೀಕ್ಷಕರೇ ನೋಡಿ, ಅಲ್ಲಿ ಏನು ದೇವಸ್ಥಾನ ಕಾಣಿಸ್ತಿದೆ ಅದೇ ಕಪ್ಪತ್ತ ಮಲ್ಲಯ್ಯ, ಅಂದರೆ ಕಪ್ಪತ್ತ ಮಲ್ಲಿಕಾರ್ಜುನ ದೇವಸ್ಥಾನ. ಹತ್ತದಕ್ಕೊಂದು 20 ನಿಮಿಷ ಮೇಲ್ ಬೇಕು. ಇವಾಗ ಹೋದರೆ ಒಂದು ಗಂಟೆ ಮೇಲೆ ಇಲ್ಲೇ ಹೋಗುತ್ತೆ. ಇಲ್ಲಿಂದನೇ ನಮಸ್ಕಾರ ಮಾಡ್ಕೊಳ್ಳೋಣ ಅಷ್ಟೇ. ದಯವಿಟ್ಟು ಕ್ಷಮಿಸಿ, ಸಮಯದ ಅಭಾವದಿಂದ ನಾನು ಮೇಲೆ ನಿಮಗೆ ತೋರ್ಸೋದಕ್ಕೆ ಆಗಲ್ಲ. ಆದರೆ ಕಪ್ಪತ್ತ ಗುಡ್ಡದ ಡ್ರೋನ್ ಶಾಟ್ ಏನು ಹಾಕಿದ್ದೀನಿ ಅದನ್ನು ನೋಡಿ. ದಯವಿಟ್ಟು ಕಪ್ಪತ್ತ ಗುಡ್ಡಕ್ಕೆ ಬರೋದನ್ನು ಮರಿಬೇಡಿ.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.